ಅಲ್ಲ ಅದಿರ್ಲಿ, ಯಾರನ್ನ ಕೇಳಿ ಮಿಷಿನ್ ತಗೊಂಡು ಹೋಗ್ತೀವಿ. ನಮ್ದು ಇದಾಗತ್ತ ಬೇಕಿತ್ತು ಮಿಷಿನ್ ಗೊತ್ತಾ? ಎಸ್, ಇವತ್ತಿನ ಮನೆ ಕೆಲಸದಲ್ಲಿ JCB ಬಂದಿದೆ, ಸಣ್ಣ ಇಟಾಚಿ. ಇದು ಫಿಟ್ಕೊಂಡು 8 8 8 ಗಾಯ್ಸ್, 8 ಅಡಿ ತೆಗಿಸ್ಬೇಕು. 16 ನಿಮಿಷಕ್ಕೆ ಮಗ ಇಷ್ಟು ತೆಗ್ದೇನು ಇವಾಗ. ನಿನ್ನೆ ವ್ಲಾಗಲ್ಲಿ ನೈಟ್ ನೋಡಿದ್ರೆ ಇವಾಗ ಮಾರ್ನಿಂಗ್ ನೋಡಿ, ಇದೇನು ಧೂಳ. ಗಾಯ್ಸ್, ಈಗ ಮನೆದ ಕೆಲಸ ಆಲ್ಮೋಸ್ಟ್ ಮುಗ್ದಿದೆ. ಈಗ ಸಂಜೆ ಒಂದು 5:30 ವಾಲಿಬಾಲ್ ಆಡಕ್ಕೆ ಹೋಗೋಣ. ಹಾ
ಬ್ರೋ
ಲೈಟ್, ನಾವೇನು ಸಿಗರೇಟ್ ಗಂಜನ ಹೊಡಿತೀವಿ ಲೈಟ್ ಸಿಗರೇಟ್ ಏನ್ ಬ್ರೋ ನೀವು ಹಿಂಗೆ? ಕ್ರಿಯೇಟಿನ್ ಇಳಿಸಿ ಜಿಮ್ಮಿಗೆ ಹೋಗ್ಬೇಕೀಗ. ಗಾಯ್ಸ್, ಇವತ್ತಿನ ಜಿಮ್ಮಲ್ಲಿ
ಗೋ.
The bad guy.
Hello, darling.
ಅಂತೂ ಇಂತೂ ಫೈನಲಿ ನಾನು ತಗೊಂಡು ಹತ್ತತ್ರ 2 3 3 4 ವರ್ಷ ಆಯಿತು ಅನಿಸುತ್ತೆ. ಫಸ್ಟ್ ಟೈಮ್ SD ಹಾಕ್ಕೊಂಡು, SD rim ಹಾಕ್ಕೊಂಡು ಓಡಿಸ್ತಾ ಇರೋದು. ಎಷ್ಟು ಸಲ ರೋಡ್ ಗ್ರಿಪ್ ಸಿಗ್ದಲೆ ಎಷ್ಟು ತೋಟಕ್ಕೆ ನುಗ್ಗಕ್ಕೆ ಹೋಯ್ತೀನಿ ಅಂತ ನನಗೆ ಗೊತ್ತು. ವೀಕು ಗಾಯ್ಸ್, ಇಲ್ಲಿ ನೋಡಿ, ಇಲ್ಲಿ ಫುಲ್ ಫ್ಲ್ಯಾಟು. ಇದಾರು ಪರವಾಗಿಲ್ಲ. ಈ ಹಬ್ಬು ಹೋಗಿದೆ ನಂದು. ಇಲ್ಲಿ ನೋಡಿ ಗ್ಯಾಪ್ ನೋಡಿ, ಇದು ಹೋಗಿದೆ. ಈಗ ಇದು ತಂದೆ, ಇದಕ್ಕೂ ಇದು ಆಯಿತು. ಇದನ್ನೇನಿಲ್ಲ, ಎಲ್ಲ ರೆಡಿ ಇದೆ. ಬೇರಿಂಗ್ ರೆಡಿ ಇದೆ, ಒಳಗಡೆ ಇದಕ್ಕೊಂದು ಇದು ಬರುತ್ತೆ, ಅದು ರೆಡಿ ಇದೆ. ಜಸ್ಟ್ ಏನಿಲ್ಲ, ಈ ಆ್ಯಕ್ಸಲ್ ತೆಗಿಯೋದು, ಇದನ್ನು ತೆಗ್ದು ಹಾಕೋದಷ್ಟೇ. ಇದು ಫಿಟ್ಟಿಂಗ್ ಯಾವಾಗ ಅದು ಗೊತ್ತಿಲ್ಲ. ಇದಕ್ಕೊಂದು ಪೇಂಟ್ ಮಾಡಿಸ್ಬೇಕಿತ್ತು. ಪೇಂಟ್ ಬೇಕೋ ಬೇಡವೋ ಅಂತಲೂ ಗೊತ್ತಾಗ್ತಿಲ್ಲ ಈಗ ಅರ್ಜೆಂಟಿಗೆ.
A few moments later.
ಯಾರನ್ನ ಕೇಳಿ ಬಂದಿರೋದು ಬ್ರೋ? ಹಾಂ ಅಲ್ಲ ಅದಿರ್ಲಿ, ಯಾರನ್ನ ಕೇಳಿ ಮಿಷಿನ್ ತಗೊಂಡು ಹೋಗ್ತೀವಿ. ನಮ್ದು ಇದಾಗತ್ತ ಬೇಕಿತ್ತು ಮಿಷಿನ್ ಗೊತ್ತಾ? ಎಸ್, ಇವತ್ತಿನ ಮನೆ ಕೆಲಸದಲ್ಲಿ JCB ಬಂದಿದೆ, ಸಣ್ಣದು ಇಟಾಚಿ. ಕೆಲಸ ಏನು ಅಂದರೆ ಫಿಟ್ಗುಂಡಿ ತೆಗಿಸ್ಬೇಕು. ಫಿಟ್ಗುಂಡಿ ತೆಗಿಸೋದು ನನಗೆ ಇಲ್ಲಿ ಇವಾಗ ಫೌಂಡೇಶನ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಎಲ್ಲ ಆಯಿತು. ಇಲ್ಲಿ ಮಾರ್ಕ್ ಮಾಡಿದ್ದೀನಿ ಜಸ್ಟು. ಇದು ಫಿಟ್ಗುಂಡಿ 8 8 8. ನಮ್ಮೊಂದು ಸರಿ ಇದೆಯಾ ಅಂತ ಇದೆ, ಯಾಕೋ ಸಣ್ಣದು ಕಾಣ್ತಿದೆ ದೊಡ್ಡದು ಕಾಣ್ತಿದೆ, ಒಂದು ಅರ್ಥ ಆಗ್ತಿಲ್ಲ ಇದು ಸರಿ ಆಯಿತಾ ಅಂತ. ಗಾಯ್ಸ್, 8 ಅಡಿ ತೆಗಿಸ್ಬೇಕು. 16 ನಿಮಿಷಕ್ಕೆ ಮಗ ಇಷ್ಟು ತೆಗ್ದೇನು ಇವಾಗ ಒಂದು 2 ಅಡಿ. ನಮಗೊಂದು 2 ಗಂಟೆ ಒಳಗೆ ತೆಗೆದ್ರೆ ವರ್ತು 2000 ರೂಪಾಯಿ ಕೊಟ್ಟು ತೆಗಿಸ್ಬೋದು. ಇದ್ರ ಮೇಲೆ ಜಾಸ್ತಿ ಆಯಿತು ಅಂದರೆ ನಮಗೆ 1 ಗಂಟೆಗೆ 1 ಅವರ್ ಲಾಸ್ ಆಗ್ಬಿಡುತ್ತೆ ಗಾಯ್ಸ್. ಇವತ್ತಿನ ವ್ಲಾಗಲ್ಲಿ ನಮ್ಮ ಮನೆ ಕೆಲಸದ್ದೇ ನನಗೆ ಇವತ್ತು ಫುಲ್ ವ್ಲಾಗು. ಅದು ಬಿಟ್ಟರೆ ನಮ್ಮ ಕಲ್ಲೇ ಫಿಟ್ ಮಾಡ್ತಾನೆ ಇವತ್ತು ನೋಡಬೇಕು. ನಿನ್ನೆ ವ್ಲಾಗಲ್ಲಿ ನೈಟ್ ನೋಡಿದ್ರೆ ಇವಾಗ ಮಾರ್ನಿಂಗ್ ನೋಡಿ, ಇದೇನು ಧೂಳ ಹೆಂಗಿದೆ ನಮ್ಮ ಆಲ್ದೂರು ರೋಡು. ರೆಡಿ ಏನೋ ಮಾಡ್ತೀಯಾರ ಖುಷಿನೇ, ಆದರೂ ಈ ಮಟ್ಟಿಗೆ ಧೂಳು, ನೀರು ಹೊಡಿಯಲ್ಲ ಏನಿಲ್ಲ.
One eternity later.
Guys, ಈಗ ಮನೆದು ಕೆಲಸ ಆಲ್ಮೋಸ್ಟ್ ಮುಗ್ದಿದೆ. ಈಗ ಸಂಜೆ ಒಂದು 5:30 ವಾಲಿಬಾಲ್ ಆಡಕ್ಕೆ ಹೋಗೋಣ. ಕಲ್ಲೆಸಿನ ಹೋಗಾಯ್ತು ನಂದು ರಾಕಿ ರೋಡಲ್ಲಿ ಮಲ್ಕೊಂಡಿದ್ದೆ ಪೆಟ್ರೋಲ್ ಇದ್ದಲೆ. ಈಗ ಏನು ಮಾಡೋದು, ಯಾವ್ದಾದ್ರು ಗಾಡಿ ಆಡಕ್ಕಂದು ಹೋಗೋಣ, ವಾಲಿಬಾಲ್ ಆಡೋಣ. ಅವನ್ನ ಕರೀರ ಅವನ್ನ
ಬ್ರೋ
ಲೈಟ್, ನಾವೇನು ಸಿಗರೇಟ್ ಗಂಜನ ಹೊಡಿತೀವಿ ಲೈಟ್ ಸಿಗರೇಟ್ ಏನ್ ಬ್ರೋ ನೀವು ಹಿಂಗೆ?
ಕಟ್ ಮಾಡಿ
ಎಲ್ರ ಜನಿಲೆಲ್ರೋ
One hour later.
Volleyball shift ಮನೆ. ಸ್ವಲ್ಪ ಫ್ರೆಶ್ ಅಪ್ ಆಗಿ ಒಂದು ಕ್ರಿಯೇಟಿನ್ ಇಳಿಸಿ ಜಿಮ್ಮಿಗೆ ಹೋಗ್ಬೇಕೀಗ. ಯಶು ಬರ್ತಾನೆ, ನಾನು ಯಶು ಇಬ್ರು ಒಟ್ಟಿಗೆ ಹೋಗೋದು. ಒಬ್ಬ ಪಾರ್ಟ್ನರ್ ಆಗ್ಬಿಟ್ಟ. ಜಿಮ್ಮಿಗೆ ಹೋಗೋಣ, ಜಿಮ್ಮಿಗೆ ಹೋಗಿ ಸಿಗೋಣ. ಗಾಯ್ಸ್, ಇವತ್ತಿನ ಜಿಮ್ಮಲ್ಲಿ ಯೂಟ್ಯೂಬಿಗೆ ಮಚ್ಚ, ಯೂಟ್ಯೂಬಿಗೆ ನೀವೇ ಹೇಳ್ರ.
Get set, go.
Guys, ಇವತ್ತು ತಿಕ್ಕ ಹರಿಯೋ ವರ್ಕೌಟ್ ಅನ್ಕೊಳ್ಳಿ. ನನ್ನ ಪಾರ್ಟ್ನರ್ ಹೊಸಳ್ಳಿ ಪಾರ್ಟ್ನರ್. ವೇಟ್ ಎಷ್ಟೇ ನೋಡ್ಬೇಕು, ಆಮೇಲೆ ನಾನು ಪುಷ್ ಮಾಡ್ಬೇಕು. ನೀನು ಬೇಕಾದ್ರೆ ಈಗ ಮಾಡು. ಹೇಳು, ಅವ್ನು ಹೇಳಿ.
Ready, get set, go.
ಹಾ, ಗೋ.
Ready, get set, go.
Guys, gym ಮುಗಿಸಿ ನಮ್ಮೂರಲ್ಲಿ ಈಗ ನಡ್ಕೊಂಡು ಹೋಗ್ತಾ ಇದ್ದೀನಿ. ಪೆಟ್ರೋಲ್ ಖಾಲಿ ರಾಕಿಲಿ. ನಮ್ಮ ಆ ಒಂದು ಜಿಮ್ಮಲ್ಲಿ ಇದ್ನಲ್ಲ ಮಗ, ಅವಂದು ಖಾಲಿ. ಸೊ ಮೊಟ್ಟೆ ತಂದು ಒಂದು ಬಾಳೆಹಣ್ಣು ತಿನ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ. ಇವತ್ತಿನ ವ್ಲಾಗ್ ಇಷ್ಟೇ ಅನ್ಕೊತೀನಿ. ನಾಳೆ ವ್ಲಾಗ್ ಯಾವ ಥರ ಇರುತ್ತೆ ನೋಡೋಣಂತೆ.